ಇನ್ನು Kalaburgi ಸೇರಿದಂತೆ ರಾಜ್ಯದಲ್ಲಿ ಡೆಂಗಿ ಪ್ರಕರಣಗಳು ಹೆಚ್ಚಾಗ್ತಾ ಇವೆ. ಕಲಬುರಗಿಯಲ್ಲಿ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಕೂಡ ಮಾತಾಡಿದ್ದಾರೆ. ಕಲಬುರಗಿಯಲ್ಲೂ ಕೂಡ ಹೆಚ್ಚೆಚ್ಚು ಡೆಂಗ್ಯೂ ಪ್ರಕರಣಗಳು ಕಾಣಿಸ್ಕೊಳ್ತಾ ಇವೆ ಅಂತ ಹೇಳಿ ಸಚಿವ ಶರಣಪ್ರಕಾಶ್ ಪಾಟೀಲ್ ಅವರು ಕೂಡ ಕಳವಳ ವ್ಯಕ್ತಪಡಿಸಿದ್ದಾರೆ. ಎಲ್ಲ ಆಸ್ಪತ್ರೆಗಳಿಗೆ ಅಲರ್ಟ್ ಆಗಿರುವಂತೆ ಸೂಚನೆ ಕೊಟ್ಟಿದ್ದಾರೆ. ಮಳೆಗಾಲ ಆರಂಭವಾಗಿರೋದ್ರಿಂದಾಗಿ ಸಹಜವಾಗಿ ಈ ಟೈಮ್ನಲ್ಲಿ ಡೆಂಗ್ಯೂ ಸೊಳ್ಳೆಗಳ ಬ್ರೀಡಿಂಗ್ ಟೈಮ್ ಇರುತ್ತೆ. ಸೊ ಹಾಗಾಗಿ ಅವು ಜಾಸ್ತಿ ಆಗಬಹುದು. ಅದಕ್ಕೋಸ್ಕರ ಅಂತ ಮಹಾನಗರ ಪಾಲಿಕೆಗೆ ಈಗಾಗಲೇ ಸೂಚನೆ ಕೊಟ್ಟಿದ್ದೀವಿ. ಫಾಗಿಂಗ್ ಮಾಡಿಸೋದು ಮತ್ತು ಸ್ವಚ್ಛತೆ ಕಾಪಾಡೋದಕ್ಕೆ ಏನೇನು ವ್ಯವಸ್ಥೆಗಳನ್ನು ಮಾಡಬೇಕು ಅದೆಲ್ಲವನ್ನು ಕೂಡ ಮಾಡ್ಕೊಳ್ಳಿ ಅಂತ ಹೇಳಿ ಸೂಚನೆಗಳನ್ನು ಕೊಟ್ಟಿದ್ದೀವಿ. ಈಗಾಗಲೇ ಜಿಲ್ಲಾಸ್ಪತ್ರೆ, ಮೆಡಿಕಲ್ ಕಾಲೇಜ್ಗಳಿಗೆ ಸೂಚನೆ ಕೊಟ್ಟಿದ್ದೀವಿ ಅಂತ ಹೇಳಿ ಸಚಿವರು ಮಾತಾಡಿದ್ದಾರೆ.
DHO ಕರೆದಿದ್ದೀವಿ, ಇದಾದಮೇಲೆ ಮೀಟಿಂಗ್ ಮಾಡ್ತಾ ಇದ್ದೀವಿ. Will give direction, ಯಾಕಂದ್ರೆ this is the time. ಯಾಕಂದರೆ ಯೂಶ್ವಲಿ ಈ ಸೀಸನಲ್ಲಿ Dengue Cases ರೇಸ್ ಆಗ್ತದೆ. ಹಾಗಾಗಿ ನಾವು ಅದಕ್ಕೆಲ್ಲ ಪ್ರಿಕಾಷನ್ಸು ತೊಗೊಳ್ತೀವಿ. ಎಲ್ಲ ಆಸ್ಪತ್ರೆಗಳಿಗೂ ಕೂಡ ನಾವು ಅಲರ್ಟ್, ರೆಡ್ ಅಲರ್ಟನ್ನು ಅವರಿಗೆ ಕೂಡ ಕೇಳ್ತೀವಿ. ಅದ್ರ ಜೊತೆಗೆ ಕಾರ್ಪೊರೇಷನು, ಮುನ್ಸಿಪಾಲ್ಟೀಸು ಎಲ್ಲೆಲ್ಲಿ ಜಾಸ್ತಿ ಕೇಸಸ್ ಆಗ್ತದೆ, ಇವೆಲ್ಲ ಎಂಡಮಿಕ್ ಏರಿಯಾಸ್ ಇರುತ್ತೆ. ನಮ್ಮ ಹತ್ರ ಯಾವ್ಯಾವ ಎಂಡಮಿಕ್ ಏರಿಯಾದಲ್ಲಿದೆ ಅಂತ ಅಲ್ಲಿ ಫಾಗಿಂಗ್ ಮಾಡೋದಾಗಿರ್ಬೋದು, ಅಥವಾ ಗ್ಯಾಂಬೂಸಿಯನ್ ಫಿಶ್ ಯೂಸ್ ಮಾಡಿ ಅದಕ್ಕೆ ಇದೇನು ಲಾರ್ವಾ ಇದೆಯಲ್ಲ ಅದನ್ನು ಡಿಸ್ಟ್ರಾಯ್ ಮಾಡೋದಕ್ಕೆ ಇವತ್ತು ಏನೇನು ಕ್ರಮ ಕೈಗೊಳ್ಳಬೇಕು ಅದನ್ನು ನಾವು ಮೀಟಿಂಗಲ್ಲಿ ಚರ್ಚೆ.
ಸೊ Kalaburgi ಮಾತ್ರ ಅಲ್ಲ, ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಇತ್ತೀಚೆಗೆ ಡೆಂಗ್ಯೂ ಪ್ರಕರಣಗಳ ಹೆಚ್ಚಾಗ್ತಾ ಇರುವಂಥದ್ದನ್ನು ನೋಡ್ತಾ ಇದ್ದೀವಿ. Mysuru, ಹಾವೇರಿ, ಚಿಕ್ಕಮಗಳೂರು ಇಲ್ಲೆಲ್ಲ ಕಡೆನೂ ಕೂಡ ಮಳೆಗಾಲ ಆಗಿರೋದ್ರಿಂದಾಗಿ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗ್ತಾ ಇವೆ ಅಂತ ಹೇಳಿ Mysuru ಇನಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಅವರು ಕೂಡ ಮಾತನಾಡಿದ್ದಾರೆ. ಚಿಕ್ಕಮಗಳೂರು ಮತ್ತು ಕೆಲ ಜಿಲ್ಲೆಗಳಲ್ಲಿ ಡೆಂಗ್ಯೂ ಪ್ರಕರಣಗಳು ವರದಿಯಾಗಿವೆ. ಹೆಚ್ಚೆಚ್ಚು ಇರೋದ್ರ ಬಗ್ಗೆ ನಮಗೂ ಕೂಡ ಗಮನಕ್ಕೆ ಬಂದಿದೆ. ಸೊ ಡೆಂಗ್ಯೂ ಪೀಡಿತರ ಸಾವಿನ ಪ್ರಮಾಣ ಸದ್ಯಕ್ಕೆ ಕಡಿಮೆ ಇದೆ. ಒಂದು ಶುಭ ಸೂಚನೆ, ಎಲ್ಲರೂ ಕೂಡ ಗುಣಮುಖರಾಗಿ ಮನೆಗೆ ಹೋಗ್ತಾ ಇದ್ದಾರೆ. ಜೊತೆಗೆ ಇದಕ್ಕೆ ನಿಯಂತ್ರಣಕ್ಕೆ ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ತಾ ಇದ್ದೀವಿ ಅಂತಲೂ ಕೂಡ ಹೇಳಿದರೆ, ಜನ ಕೂಡ ಎಚ್ಚರಿಕೆಯಿಂದ ಇರಿ ಅಂತ ಹೇಳಿ ಮಾತಾಡಿದ್ದಾರೆ.
ಡೆಂಗ್ಯೂ ಪ್ರಕರಣಗಳನ್ನು ನಮ್ಮ ಇಲಾಖೆಯ ಗಮನದಲ್ಲೂ ಕೂಡ ಇದೆ ಮತ್ತು ಎಲ್ಲ ಸ್ಥಳೀಯ ಸಂಸ್ಥೆಗಳ ಜೊತೆ ಕೂಡ ಮಾತನಾಡಿದ್ದೇವೆ. ಮತ್ತು ಎಲ್ಲೆಲ್ಲಿ ಅದು ಡೆಂಗ್ಯೂ, ಯಾಕಂದರೆ ಈ ಮಳೆ ಹೆಚ್ಚು ಬಂದಾಗ ಡೆಂಗ್ಯೂ ಪ್ರಕರಣ ಹೆಚ್ಚಾಗುವಂಥದ್ದು ಅದು ಒಂದು ರೀತಿ ಸಹಜವಾದಂಥದ್ದು ಆಗ್ತಕ್ಕಂಥದ್ದಕ್ಕೆ ನಾವೆಲ್ಲ ರೀತಿಯ ಮುಂಜಾಗ್ರತೆ ಕ್ರಮ ಮತ್ತು ಅದಕ್ಕೆ ಔಷಧಿಗಳು ಮತ್ತು ಸ್ಥಳೀಯ ಸಂಸ್ಥೆಗಳ ಜೊತೆ ಕೂಡ ಮಾತನಾಡಿ ಅದೆಲ್ಲದಕ್ಕೂ ಕೂಡ ಈಗ ನಿಯಂತ್ರಣ ಮಾಡ್ತಕ್ಕಂಥ ಕೂಡ ಕೆಲಸ ಆಗ್ತಾ ಇದೆ. ಚಿಕ್ಕಮಗಳೂರಲ್ಲಿ ಹೆಚ್ಚಾಗಿತ್ತು ಮತ್ತು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹೆಚ್ಚಾಗಿತ್ತು. ಆದರೆ ಅಲ್ಲೆಲ್ಲ ಕೂಡ ಕಂಟ್ರೋಲ್ ಮಾಡೋದು ಕೂಡ ಹೇಳಿದ್ದೀವಿ. ಎಲ್ಲ ರೀತಿಯ ಅದಕ್ಕೆ ನಮ್ಮ ತಯಾರಿಕೆ ಇದೆ. ನೋಡಿ, ಇಲ್ಲ ಡೆತ್ ಆಗಿರುವಂಥದ್ದು ಭಾಳ ಕಮ್ಮಿ ಡೆಂಗ್ಯೂಯಿಂದ. ಕೆಲವು ಕಡೆ ಅದು ಬೇರೆ ಬೇರೆ ಕಾರಣಗಳಿಂದ ಕೂಡ ಆಗಿರ್ತದೆ. ಆದರೆ ಡೆಂಗ್ಯೂವನ್ನು ಕಂಟ್ರೋಲ್ ಮಾಡುವಂಥದ್ದು ಎಲ್ಲ ಒಂದು ಪ್ರಯತ್ನದಲ್ಲಿ ನಾವು ಇದ್ದೇವೆ ಮತ್ತು ಯಶಸ್ಸು ಕೂಡ ನಾವು ಕಾಣ್ತಾ ಇದ್ದೀವಿ. ಅದು ಯಾವುದೇ ರೀತಿ ಆತಂಕ ಪಡಬೇಕಾಗಿ ನಾವಿಲ್ಲ.
ಜನರಿಗೆ ಪ್ರಿಕಾಷನ್ ಅಂತ ಹೇಳಿದ್ರೆ ನೀರು ಎಲ್ಲೂ ಕೂಡ ಸ್ಟೋರೇಜ್ ಆಗಬಾರ್ದು, ನೀರು ಸ್ಟೋರೇಜ್ ಆಗಬಾರ್ದು. ಆ ಥರದ ಒಂದು ರೀತಿ ನಾವು ನೋಡ್ಕೋಬೇಕು, ಅದೇ ಮುಖ್ಯ. ಮತ್ತು ಸೊಳ್ಳೆಗಳು, ಎಲ್ಲಿ ಸೊಳ್ಳೆಗಳಿರ್ತದೆ ಅದು ಸ್ಥಳೀಯ ಸಂಸ್ಥೆಗಳು ಅದನ್ನು ನಿಯಂತ್ರಣ ಮಾಡಬೇಕು. ಡೆಂಗ್ಯೂ ಪ್ರಕರಣಗಳನ್ನು ನಮ್ಮ ಇಲಾಖೆಯ ಗಮನದಲ್ಲೂ ಕೂಡ.